ಯಾವ್ದಿದು? ರೇಂಜ್ ರೋವರು.
ಇಡ್ಕಮ್ಮ, ಬೇಗ ಕೊಡ್ತೀಯಾ?
ಏನಮ್ಮ ತಿಂಡಿ
ಬಾಕ್ಸ್ ಎಲ್ಲ ತಂದಿಲ್ವಾ?
ಐತೆ, ಇದ್ರಲ್ಲ ಐತೆ, ಡಿಕ್ಕಿಲಿ ಓಪನ್ ಮಾಡಮ್ಮ.
ಇಡ್ಕೊ ಬೇಗ.
ಎತ್ಕೋ ಹಂಗೆ, ನಾನು ಕೈಯಲ್ಲಿ ಒಂದು ಫೋನ್ ಐತೆ.
ನಗ್ಬೇಡ ನೀನು, ನನ್ ಟೈಮ್ ಆದಾಗ ಏನ್ ಕಾಪಿ ಕೊಡ್ತೀಯ ನೀನು?
ಡಿಕ್ಕಿ ಓಪನ್ ಮಾಡಮ್ಮ. ಹಾ
ಇಸ್ಕೊ, ನಂಗೆ ಮಾಡ್ಲಿಲ್ಲ.
ಏನಿಲ್ಲ, ಬೇಗ ಬಿಡ್ತಾರೆ, ಮೆಲ್ಲಕ್ ಹೋಗಮ್ಮ. ಭಯಮ್ಮ ದುಡ್ಡು ಕೊಡ್ಲಿಲ್ಲ. Running in mountain. Hello guys, good morning, welcome to my another vlog. So ನಿನ್ನೆ ಏನಕ್ಕೆ ಇವತ್ತು ಲೇಟು ಅಂದರೆ ಆಲೆ ಟೈಮು ಒಂಬತ್ತು ಹತ್ತು ಗಂಟೆ ಸಮಥಿಂಗ್, ಹಾಂ ಒಂಬತ್ತು ಗಂಟೆ. ಸೊ ಏನಕ್ಕೆ ಲೇಟು ಅಂದರೆ ನಿನ್ನೆ ನಿನ್ನೆ ಎಲ್ಲ ಸರ್ ಬೆಳಗ್ಗೆ ಎಡಿಟ್ ಮಾಡಬೇಕಿತ್ತು, ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ನಿನ್ನೆದೇನಕ್ಕೆ ಎತ್ಕೊಂತ ಇದ್ದೀನಿ, ನಿನ್ನೆದೆಲ್ಲ ಕರೆಕ್ಟಾಗಿ ಆಯಿತು. ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ಮಮ್ಮಿ ಬಂದರು, ಪಲಾವ್ ತಂದವ್ರೆ, ಪಲಾವು ಮಜ್ಜಿಗೆ. ಸರಿನಾ? ಈಗ ಮಾಮೂಲಿ ಫೀಲ್ಡ್ ಹತ್ರ ಹೋಗ್ಬೇಕು. ಅವನು ತಿಂಡಿ ತಿಂದಿಲ್ಲ, ನಾನು ತಿಂದಿಲ್ಲ. ಎದ್ದು ಹಂಗೆ ಬಂದೆ ಎಡಿಟ್ ಮಾಡಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಆರು ಗಂಟೆ ಟೈಮಲ್ಲಿ ಎದ್ದಿದ್ದು. ಈ ಕಡೆಗೆ ಬಂದ್ರೆ ಬ್ಲರ್ರು, ಹಿಂಗಿದ್ರೆ ಓಕೆ. So let's go. ನಮ್ಮ ಅಮ್ಮೋಗ ಗಾರ್ಮೆಂಟ್ಸ್ ಅದು. ಸೊ ಬೆಳ್ ಬೆಳಗ್ಗೆ ನಿದ್ದೆಗಣ್ಣಲ್ಲಿ ಏನೇನೋ ಹೇಳ್ಬಿಟ್ಟೆ, ಕೇಳ್ಬೇಡ್ರಿ, ಓಕೆನಾ? ಬೇಜಾರಾಗ್ಬಿಡ್ರಿ. ಮತ್ತೆ ಇನ್ನೂ ನಿದ್ದೆಗಣ್ಣಲ್ಲೇ ಐತೆ ಮುಖ ಎಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ತಾನೇ. ನಮ್ ಶಿಷ್ಯಂಗ್ ಕಾಲ್ ಮಾಡ್ಬೇಕು, ಎಲ್ಲವನ್ನೇ ತಿಳ್ಕೊಬೇಕು. ಇನ್ನೂ ತಿಂಡಿನೇ ತಿಂದಿಲ್ಲ ಇಬ್ರು. ಅಲ್ಲಿಗೆ ಹೋಗೋದು ಡೈರೆಕ್ಟ್. ಒಂದೇ ಒಂದ್ ಬಾಕ್ಸ್ ಕೊಟ್ಟೈತಲ್ಲ ನಮ್ಮಮ್ಮ, ನೋ ಪ್ರಾಬ್ಲಮ್. ಮಧ್ಯಾಹ್ನ ಹೆಂಗಾಗುತ್ತೋ ಹಂಗ್ ನೋಡ್ಕೊಳೋದು ಅಷ್ಟೇ ತಾನೆ. ಸೊ ಸಾಹೇಬ್ರು ಶಿವಮೊಗ್ಗಕ್ಕೆ ಹೋಗ್ತಾ ಇದಾರಂತೆ. ಸೊ ಫೀಲ್ಡ್ ಹತ್ರ ಹೋಗ್ತೀನಿ, ಒಂದ್ ಕೆಲ್ಸ ಐತೆ, ಆ ಕೆಲ್ಸ ಮುಗಿಸ್ಕೊಂತಿದ್ದಂಗೆ. ಬರೇ ಟೈಮ್ ಪಾಸ್ ಮಾಡಿದ್ರೆ ಏನೂ ಆಗಲ್ಲ ಸಾಬ್. ಟೈಮ್ ಪಾಸ್ ಅಲ್ಲ, ಬೇರೆದೊಂದು ಇದ್ ನೋಡ್ತೀನಿ. Wait and watch. System ಅಲ್ಲಿ ವೈಫೈ ಹಾಕ್ಸಿದ್ರೆ ಇನ್ನೊಂದು ಸ್ಕಿಲ್ ಕಲಿಬೋದಿತ್ತು ಯಾರ್. ಯಾವ್ದಿದು? ರೇಂಜ್ ರೋವರು. ಆ ತರದ್ದು ಕಾರು ನೋಡಿದ್ರೇನೆ ಒಂಥರ ಇಷ್ಟ ಆಗುತ್ತೆ. ಮಸ್ತ್ ಐತಲ್ವಾ ಬ್ಲ್ಯಾಕ್ ಕಲರ್, ಹೆಂಗೋ ನಮ್ ಫೇವ್ರೇಟ್ ಕಲರ್ ಅದು.
ನೋಡು, ನಾನು ಯಾರ್ಯಾರು ಇಷ್ಟಪಡ್ತೀನೋ ಅವ್ರೆಲ್ಲರೂ ಕಪ್ಪುಗೇನೆ ಇರೋದು. ಮಣಿ ಅದಿಲ್ಲಣ್ಣ ಬೇಡ, ಗಿಲ್ಲಿನೇ ನೋಡು, ಅವನು ಕಪ್ಪುಗೆ ಇರೋದು.
ಹ್ಮ್
ನಾನು ಯಾವ ಯಾವ ಹುಡುಗ ಕರೆಕ್ಟಾಗಿ ಇಷ್ಟಪಡ್ತೀನೋ ಅವರೆಲ್ಲ ಬ್ಲ್ಯಾಕ್.
ಯಾವ ಕಡೆ ಸ್ಟ್ರೈಟೇನಾ?
ಹಿಂಗೆ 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 ಹಿಂಗೆ. ಇವನ್ ಮೂರ್ ಅಡಿ ಅವನೇ ಆರ್ ಅಡಿ ಆಟ ಆಡ್ತಾನೆ. ಕಾಲೇಜಿಗೆ ಹೋಗಿ ಅಂದ್ರೆ ಅಟ್ಟಿ ನಿಮ್ ಮಗನ ನೋಡ್ಕೊಳ್ರಿ ಇವನು. ಕಾಲೇಜಿಗೆ ಹೋಗಿ ಅಂದ್ರೆ ಬಂಕ್ ಹೊಡ್ಕೊಂಡ್ ತಿರುಗ್ತಾನೆ ಇಲ್ಲಿ.
ಇಲ್ಲ, ಇವತ್ತು ರಜೆ.
ಇದು ಮತ್ತೆ ಯಾಕೆ ರಜಾನ ಇವತ್ತು?
ಮನೇಲಿ ಹೇಳಿದೀನಿ.
ಸಂಡೇ ಅಲ್ವಾ ಇವತ್ತು ರಜಾ?
ಕ್ಯಾತ್ಸಂದ್ರಕ್ಕೆ ಹೋಗ್ಬೇಕು ಇವತ್ತು.
ಯಾಕೆ
ಫಂಕ್ಷನ್ ಐತೆ, ಮದುವೆ ಹೊಡಿತಾವ್ರೆ.
ಏನ್ ಫಂಕ್ಷನ್?
ಎಲ್ಲ ಹೇಳಲ್ಲ.
ಯಾರಾದ್ರೂ ದೊಡ್ಡವರಾಗಾರ ಹಿಂಗೆ? ಯೋ ಏನಂದ್ರೆ ಈಗ ಮ್ಯಾಟ್ರು, ನಿನ್ನೆ ಹೆಂಗಿಂದ ನೋಡಿ, ನಿನ್ನೆ ಒಂದ್ ಹುಡುಗಿ ಇದ್ಲು, ಒಂದ್ ಲೆಕ್ಕಾಚಾರಕ್ಕೆ ತಂಗಿನೇ ತಂಗಿನೇ ಸರಿನಾ, ಗಿಲ್ಲಿ ಅವ್ರ ತಂಗಿ. ಆ ಹುಡುಗಿ ಯಾವನ್ಗೋ ಒಂದ್ ಹತ್ತು ಸಾವಿರನ ಇಪ್ಪತ್ತು ಸಾವಿರನ ದುಡ್ಡು ಹಾಕೈತೆ. ಅವ್ನ್ ಯಾರಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಸುಮ್ನೆ ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂಗೆ ಮೆಸೇಜ್ ಮಾಡ್ಕೊಂಡು ದುಡ್ಡು ಹಾಕಿರೋದು. ಸೊ ನಿನ್ನೆ ಕೇಸ್ ಆಗಿತ್ತು. ಈಗ ಹುಡುಗರು ಸ್ಟೇಷನ್ ಹತ್ರ ಬಂದವ್ರೆ, ಅದಕ್ಕೇನೆ ಅವ್ರನ್ನ ಗಿಲ್ಲಿ ಗಿಲ್ಲಿ ಅಂತೀನಲ್ಲ, ಅವನ್ನ ಕರ್ಕೊಂಡ್ ಬರಕ್ ಹೋಗ್ತಾ ಇದೀನಿ. ಎಲ್ಲಿರೋದು ಅವನು? ಟೊಯೋಟೋ ಕಾರ್ ಇದ್ರಲ್ಲಿ ಕೆಲ್ಸ ಮಾಡ್ತಾನೆ. ಅಲ್ಲಿ ಪೊಲೀಸರು ಇರ್ತಾರ, ನೋಡ್ಕೊಂಡು ಹೋಗಲ್ಲೇ. ಫೈನ್ ಕಟ್ ಹಿಡಿದ್ರಂದ್ರೆ ಫೈನ್ ಕಟ್ಟಕ್ ದುಡ್ಡೇ ಇಲ್ಲ ಹೇಳಿದೀನಿ, ಪೆಟ್ರೋಲ್ಗೆನೆ ಒದ್ದಾಡ್ತೀವಿ.
ಎಲ್ಲಿ? ಇಲ್ಲ. ಹ್ಮ್
ಕ್ಯಾಮ್ರಾ ಐತಲ್ಲ ಬಿಡು, ಕ್ಯಾಮ್ರಾ ಇದ್ರೆ ಅಡ್ವಾಂಟೇಜ್ ಜಾಸ್ತಿ, ಹತ್ರಕ್ಕೆ ಬರಲ್ಲ ಪೊಲೀಸರು.
ಹ್ಮ್
ಅದಕ್ಕೇನೆ ಅವನ್ನ ಗಿಲ್ಲಿನ ಕರ್ಕೊಂಡು ಡೈರೆಕ್ಟ್ ಈಗ police station, town police ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲೆಲ್ಲ ವಿಡಿಯೋ ಮಾಡಕ್ ಆಗಲ್ಲ ಸರ್, ಮೆಟ್ಕೊಂಡು ಹೊಡಿತಾರೆ, ಎಲ್ಲ ಗೊತ್ತಿರೋರೆ. ನನ್ನ ಮಗ ಎಷ್ಟೊತ್ತು ಕಾಯ್ಸ, ಅರ್ಧ ಗಂಟೆ ಕಾಯ್ದಿರೋದು, ಹನ್ನೊಂದು ಗಂಟೆಗೆ ಬಂದು. ಇವನೇ ಗಿಲ್ಲಿ ಅಂದ್ರೆ. ಗಾಡಿ ಯಾರು ಓಡಿಸ್ತೀರ? ನಾ ವಿಡಿಯೋ ಮಾಡ್ಬೇಕು.
ಇಲ್ಲಪ್ಪ, ಓಡಿಸಲ್ಲ.
ಹ್ಮ್, ಅವ್ನು ಓಡಿಸ್ತಾನೆ, ನೀನ್ ಕುತ್ಕೋ.
ಕಾಲು ಹಿಡ್ಕಲ್ವಲ್ಲೋ.
ಅದಕ್ಕೆ ಅದಕ್ಕೇನೆ ನೀನ್ ಓಡಿಸ್ ಗಿಲ್ಲಿ, ಅವ್ನಿಗೆ ಓಡ್ಸಕ್ ಬರಲ್ಲ.
ಏ ಅವನು ಐನೂರು ರೂಪಾಯಿ ನೀನು ಕೊಡು.
ಪೊಲೀಸವ್ರ ಹತ್ರ ತಗ್ಲಾಕುದ್ರೆ ಹ್ಮ್ ಕೊಡ್ತಾರೆ. ನಿನ್ ಮುಂದೆ ಕುತ್ಕೊಂಡ್ರೆ ನೀನ್ ಬರ್ತೀಯಾ ವಿಡಿಯೋದಲ್ಲಿ?
ಜಾಗ
ಬರ್ಲಿವ. ಇವನೇ ಗಿಲ್ಲಿ ಅಂದ್ರೆ
ಇಲ್ಲೇನೂ ಅಲ್ಲ, ಏನೂ ಅಲ್ಲ, ಅಮಾಯಕರು ದುಡ್ಕಂತಿನ ಹುಡುಗರು ನಾವು.
ಶ್ರಮಿತ್ ಹೆಸರು, ಶ್ರಮಿತ್. ಹಾಗಾಯ್ತದು.
ಬೇಡಪ್ಪ, ಏನೇನೋ ಜಾಸ್ತಿ ನಮ್ಮನ್ನ ನಾವು ಅಮಾಯಕರು.
ಸೊ ಇವ್ರದೇನೆ, ಇವ್ರ ತಂಗಿಯವ್ರದೇ ಆಗಿರೋದು. ಈಗ ಅಲ್ಲಿಗೆನೆ ಹೋಗ್ತಾ ಇರೋದು.
ಏ
ಸ್ಟೇಷನ್ ಒಳಗ್ ಹೋಗಲ್ಲ ಬಿಡು. ಓಯ್, ದಾನ ಪ್ಯಾಲೇಸ್ ಇಂದ ಹೇಳ್ಕೊ, ಇಲ್ಲ ಹಿಂಗೆ ಬನಶಂಕರಿಂದ ಹೊಡೆದ್ ಬಿಡ್ಬೇಕಾದ್ರೆ
ಬನಶಂಕರಿ ಅಂದ್ರೆ ಹತ್ರ ಗೊತ್ತೇನು?
ಅವನ ಅಲ್ಲಿಗೆ ಹೋಗಿ, ಹಾ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕು.
ಏ ನಡೆ, ಹೇಳ್ತೀನಿ ಸೈಟು ಬಿಡ ಇಲ್ಲ.
ಅದಕ್ಕೆ ಕಣ ನೀನ್ ಓಡ್ಸು ಅಂತ ಹೇಳಿದ್ದು.
ಎಲ್ಲ ಓಡ್.
ಅಲ್ಲಿ ಬಂದಾಗ ತಟ್ಟಾಡಿದ್ರೆ ಗಾಡಿನ ಅಲ್ಲಿ ನಿಲ್ಸಿ ಪೊಲೀಸ್ ಸ್ಟೇಷನ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಆಂಟಿ, ಇವ್ನ್ ನೋಡಿದ್ರೆ ಕಾಲೇಜಿಗೆ ಹೋಗಲ್ಲ ಆಂಟಿ, ತಿರುಗ್ತಿರ್ತಾನೆ. ಪೊಲೀಸರಿಗೆ ಕಂಪ್ಲೇಂಟ್ ಹಾಕೊಡ್ತೀನಿ. ಇವನೇ ಗಿಲ್ಲಿ ಅಂದ್ರೆ. ಹಾ, ಪೊಲೀಸ್ ಸ್ಟೇಷನ್.